ವಿಶೇಷವಾಗಿ ಸಂಸದರಾಗಿ ಆಯ್ಕೆಯಾದ ನಂತರ ನಮ್ಮ press ಕ್ಲಬ್ಗೆ ಇದೇ ಮೊದಲನೇ ಬಾರಿ ಆಗಮಿಸಿರ್ತಕ್ಕಂಥ ನಮ್ಮ ಗೌರವಾನ್ವಿತ ಸಂಸದರಿಗೆ press ಕ್ಲಬ್ನ ಪರವಾಗಿ ಮತ್ತೊಮ್ಮೆ ನಾನು ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. press club ಲಗಾಯತ್ನಿಂದಲೂ ನಮ್ಮ ಹಿರಿಯರು ಹಾಕೊಟ್ಟ ಮಾರ್ಗದರ್ಶನದಂತೆ ಜ್ವಲಂತ ಸಮಸ್ಯೆಗಳ ಬಗ್ಗೆ ಕೊಟ್ಟು ತಗೊಳ್ಳುವಂಥದ್ದು. ಅಂದರೆ ನಾವು ಪ್ರಶ್ನೆ ಮಾಡಿದರೆ ಭಾಗವಹಿಸ್ತಕ್ಕಂಥ ಅತಿಥಿಗಳು ಅದಕ್ಕೆ ಉತ್ತರ ಕೊಟ್ಟಾಗ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಹಲವು ಸಮಸ್ಯೆಗಳ ಬಗ್ಗೆ ನಾವು ಬೆಳಕು ಚೆಲ್ಲುವಂಥ ಪ್ರಯತ್ನವನ್ನು ಕಳೆದ ಹಲವು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ಪತ್ರಿಕಾಗೋಷ್ಠಿಗಳು ನಡೆಸೋದು ಬೇರೆ ವಿಶೇಷ. ಪತ್ರಿಕಾಗೋಷ್ಠಿಗಳು ನಿರಂತರವಾಗಿ ನಡೀತಾ ಇರುತ್ತೆ. ಆದರೆ ಆಯ್ದ ಜನಪ್ರತಿನಿಧಿಗಳಿಂದ ಅವರ ಜಿಲ್ಲೆಯ ಸಮಸ್ಯೆಗಳು ಮತ್ತು ಜಿಲ್ಲೆಯ ಜನಜೀವನದ ಬಗ್ಗೆ ಒಂದು ಕೊಂಡಿಯಾಗಿ ಕೆಲಸ ಮಾಡುವಂಥ ಕೆಲಸನ press club ನಿರಂತರವಾಗಿ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇಂದು ಸಹ ಈವರೆಗೂ ಹೆಚ್ಚು ಕಡಿಮೆ ಒಂದು 15 ಕ್ಕಿಂತ ಹೆಚ್ಚು ನಾವು ಸಂವಾದಗಳನ್ನು ನಡೆಸಿದ್ದೇವೆ. ನಮ್ಮ ಈ ಕಾರ್ಯಕ್ರಮಕ್ಕೆ, ಈ ಸಂವಾದಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥ ಸಂಸದರಿಗೆ ಅನಂತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈಗ ನೇರವಾಗಿ ನಾವು ಸಂವಾದಕ್ಕೆ, ಈಗ ಉದ್ಘಾಟನೆ ನಂತರ ಸಂವಾದಕ್ಕೆ ಹೋಗ್ಬಿಡೋಣ ಅಂತ ಕೇಳ್ಕೊಂಡು
ಬನ್ನಿ.
ಹಚ್ಚಿ ಸರ್, ನೀವು ಹಚ್ಚಿ
ಸರ್, ಮುಂದೆ ನೋಡಿ ಸರ್.
ಈ ಸಾರಿ ಬಜೆಟ್ನಲ್ಲಿ ನಾವ್ಯಾವ ಊಹೆ ಮಾಡದಿರುವಂಥ 12 ಲಕ್ಷದವರೆಗಿನ ಆದಾಯಕ್ಕೆ ತೆರಿಗೆ ವಿನಾಯಿತಿ ಕೊಟ್ಟಿರುವುದು ಇತ್ತೀಚಿನ ವರ್ಷಗಳಲ್ಲಿ ಒಂದು ಕ್ರಾಂತಿಕಾರಿ ಕಲ್ಪನೆ ಅಂತ ನನಗನ್ಸುತ್ತೆ. ನಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂಥ ಅನೇಕ ಸರ್ಕಾರಿ ನೌಕರರು, ನಾವು ತಿಂಗಳಿಗೆ 8,000 ರೂಪಾಯಿ ಚಿಲ್ಲರೆ ಕಟ್ಟಬೇಕಾಗಿತ್ತು ಟ್ಯಾಕ್ಸನ್ನು. ಈಗ ಒಂದು ವರ್ಷಕ್ಕೆ ನಮಗೆ 96,000 ರೂಪಾಯಿ ಉಳಿಯುತ್ತೆ. ನಮ್ಮ ಮಕ್ಕಳಿಗೆ ಒಳ್ಳೆ ಸ್ಕೂಲಿಗೆ ಹಾಕಲಿಕ್ಕೆ, ನಮ್ಮ ಮಕ್ಕಳಿಗೆ ನಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಒಂದಿಷ್ಟು ಅನುಕೂಲ ಆಗಿದೆ ನಮಗೆ ಅಂತ ಹೇಳುವಾಗ ನಮ್ಗೆ ಖುಷಿ ಅನಿಸುತ್ತೆ. ಆ ಕಾರಣಕ್ಕೆ ಕೇಂದ್ರ ಸರ್ಕಾರದ ಆರ್ಥಿಕ ಮಂತ್ರಿಗಳಿಗೆ ನಾನು ಅಭಿನಂದನೆ ಹೇಳಿದ್ದೆ. ಕಿಸಾನ್ ಕಾರ್ಡನ್ನು 3 ಲಕ್ಷದವರೆಗೆ ಕಿಸಾನ್ ಕಾರ್ಡ್ ಕೊಡುಗೆ ಇತ್ತು, ಅದನ್ನೀಗ 5 ಲಕ್ಷಕ್ಕೆ ಏರಿಸಿದ್ದಾರೆ. ಸುಮಾರು 36 ಬಗೆಯ ಕ್ಯಾನ್ಸರು ಸೇರಿದಂತೆ ಜೀವರಕ್ಷಕ ಔಷಧಿಗಳಿಗೆ ತೆರಿಗೆ ವಿನಾಯಿತಿಯನ್ನು ಕೇಂದ್ರದ ಅರ್ಥಮಂತ್ರಿಗಳು ಪ್ರಕಟಿಸಿದ್ದಾರೆ. ಜಿಲ್ಲೆಗೊಂದು ಕ್ಯಾನ್ಸರ್ ಆಸ್ಪತ್ರೆಯನ್ನು ಮಾಡ್ತಾ ಇದ್ದಾರೆ. ಆಸ್ಪತ್ರೆಗಳು ಹೆಚ್ಚಾಗಬೇಕು ಅನ್ನೋ ಕಲ್ಪನೆ ಅಲ್ಲ, ಆದರೆ ಯಾಕೋ ಗೊತ್ತಿಲ್ಲ ಕ್ಯಾನ್ಸರ್ಗಳು ವಿಪರೀತವಾಗಿ ಇವತ್ತು ಪ್ರಕರಣಗಳು ಬರ್ತಾ ಇವೆ. ಆ ಹಿನ್ನೆಲೆಯಲ್ಲಿ ಕ್ಯಾನ್ಸರ್ ಆಸ್ಪತ್ರೆ ಜಿಲ್ಲೆಗೊಂದು ಮಾಡ್ತೀವಿ ಅನ್ನುವಂಥ ಘೋಷಣೆ ಮಾಡಿದ್ದಾರೆ.
ಕರ್ನಾಟಕಕ್ಕೆ ರೈಲ್ವೆಗೆ ಸುಮಾರು 7,500 ಕೋಟಿ ರೂಪಾಯಿಯನ್ನು ಪ್ರಕಟಿಸಿದ್ದಾರೆ. ಒಟ್ಟು ಭಾರತ ಸರ್ಕಾರದ ಹಣಕಾಸು ಸಚಿವಾಲಯದಲ್ಲಿ 50.5 ಲಕ್ಷ ಕೋಟಿ ಬಜೆಟನ್ನು ಮೊನ್ನೆ ಮಂಡಿಸಿರುವುದು. ರೈಲ್ವೆ ಯೋಜನೆಗೆ 7,564 ಕೋಟಿ ರೂಪಾಯಿಯನ್ನು ಕೊಟ್ಟಿರುವಂಥದ್ದು. ಅದರಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ 72 ಕೋಟಿ ರೂಪಾಯಿನ ರೈಲ್ವೆ ಹಳಿಗಳ ದುರಸ್ತಿ ಮತ್ತು ರೈಲ್ವೆ ನಿಲ್ದಾಣಕ್ಕೆ ಸುಮಾರು 29 ಕೋಟಿ ರೂಪಾಯಿನ ಪ್ರಸ್ತಾಪನೆ ಕೊಟ್ಟಿರುವುದು ನನಗೆ ತಿಳಿದು ಬಂತು. ಬೇರೆ ಬೇರೆ ಕಾರಣಕ್ಕೆ ಇವತ್ತು ಇಡೀ ದೇಶದಲ್ಲಿ ನರೇಗಾ ಯೋಜನೆ ಬಗ್ಗೆ ಚರ್ಚೆ ಆಗ್ತಾ ಇರುತ್ತೆ. ನರೇಗಾ ಯೋಜನೆಯಿಂದಾಗಿ ಉದ್ಯೋಗ ಇಲ್ಲದೇ ಇದ್ದವರಿಗೆ ಕನಿಷ್ಠ ದರದಲ್ಲಿ ಉದ್ಯೋಗ ಕೊಡುವಂಥ ಒಂದು ಯೋಜನೆ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಸುಮಾರು 86,000 ಕೋಟಿ ರೂಪಾಯಿನ ಈ ಸರ್ತಿ ಮೀಸಲಿಸಿದೆ. ಗಮನಿಸಿದಂಥ ವಿಷಯಗಳನ್ನು ಹೇಳಿದೆ. ನಮ್ಮ ಅನೇಕ ಕಡೆಗಳಲ್ಲಿ ನಾನು ಸಂಪರ್ಕ ಮಾಡಿದಾಗ ಜಲಜೀವನ ಯೋಜನೆಯ ಸದುದ್ದೇಶವೇ ನಮ್ಮ ಆಡಳಿತ ವ್ಯವಸ್ಥೆಗೆ ಮತ್ತು ಅರ್ಥ ಆಗಬೇಕು ಅಂತ ಅನಿಸುತ್ತೆ. ಸುಮಾರು 60-70% ಕಾಯಿಲೆಗಳು ಶುದ್ಧ ಕುಡಿಯುವ ನೀರಿನ ಕೊರತೆಯಿಂದಾಗಿ ಜನರನ್ನು ಆವರಿಸುತ್ತೆ ಅನ್ನುವಂಥ ವರದಿಯನ್ನು ಆಧರಿಸಿ ಮನೆ ಮನೆಗೆ ಶುದ್ಧ ನೀರು ಕೊಡುವಂಥ ಯೋಜನೆ ಜಲಜೀವನ ಯೋಜನೆ. ಅದಕ್ಕೋಸ್ಕರ ಈ ಜಲಜೀವನ ಯೋಜನೆಯನ್ನು 2028ರವರೆಗೆ ವಿಸ್ತರಣೆ ಮಾಡಿದ್ದಾರೆ. ನಮ್ಮ ಕರ್ನಾಟಕಕ್ಕೆ ಸುಮಾರು 70,000 ಕೋಟಿ ರೂಪಾಯಿ ಯೋಜನೆ ಇದು. ಅದರಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಹಭಾಗಿತ್ವ ಇರುತ್ತೆ. ನಾನು ಸಂಸದನಾಗಿ 2-3 ಮೀಟಿಂಗಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೇನೆ. ಇನ್ನೂ ಕೂಡ ಪ್ರತಿ ತಾಲೂಕಿಗೆ ಹೋಗ್ತಾ ಇದ್ದೇನೆ. ಈ ಜಲಜೀವನ್ ಅನ್ನುವಂಥದ್ದು ಮನೆ ಮನೆ ಕೊಡುವಂಥ ಶುದ್ಧ ಕುಡಿಯುವ ನೀರು ಬಹಳ ಪರಿಣಾಮಕಾರಿ ಅಂತ ಯೋಜನೆ ಆದ್ದರಿಂದಾಗಿ ಅದನ್ನು ಅನುಷ್ಠಾನ ಮಾಡಬೇಕು ಅನ್ನೋ ನಮ್ಮೆಲ್ಲರ ಹಂಬಲ. ಆ ಕಾರಣಕ್ಕೆ ಅದನ್ನು 2028ರವರೆಗೆ ವಿಸ್ತರಣೆ ಮಾಡಿರುವಂಥದ್ದು. ಮತ್ತು ಗ್ರಾಮಾಭಿವೃದ್ಧಿಗೆ ನಾವು ಏನೇ ಹೇಳಿದರೂ ಕೂಡ ಈ ಪಂಚಾಯತ್ ರಾಜ್ ವ್ಯವಸ್ಥೆ ಸಬಲೀಕರಣ ಆಗಬೇಕು ಅಂತ ನಾವೆಲ್ಲ ಯೋಚನೆ ಮಾಡ್ತೇವೆ. ಯಾಕಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಯನ್ನು ಮನೆ ಬಾಗಿಲಿಗೆ ತಲುಪಿಸುವಂಥ ಶಕ್ತಿ ಇರೋದು ಗ್ರಾಮ ಪಂಚಾಯತ್ಗಳಿಗೆ. ಆ ಗ್ರಾಮ ಪಂಚಾಯತ್ಗಳಿಗೆ ಅನುದಾನವನ್ನು ಹೆಚ್ಚು ಕೊಡಬೇಕು ಅಂತೇಳಿ ನಾನು ರಾಜ್ಯದಲ್ಲಿದ್ದಾಗಲೂ ವಾದ ಮಾಡ್ತಾ ಇದ್ದೆ, ಕೇಂದ್ರದಲ್ಲೂ ನಮ್ಮ ಆಶಯಗಳದೇ ಇತ್ತು. ಈ ಸಾರಿ ಹೆಚ್ಚುವರಿಯಾಗಿ ಅದನ್ನು ಸುಮಾರು 1,88,000 ಕೋಟಿ ರೂಪಾಯಿಯನ್ನು ಗ್ರಾಮೀಣ ಅಭಿವೃದ್ಧಿಗೆ ಮೀಸಲಿಸಿದ್ದಾರೆ. ಇವೆಲ್ಲವೂ ಒಂದು ರೀತಿಯಲ್ಲಿ ನಮ್ಮ ದೇಶದ ಒಟ್ಟು ವ್ಯವಸ್ಥೆಗೆ ಒಂದಷ್ಟು ಶಕ್ತಿ ಕೊಡ್ತದೆ ಅನ್ನುವಂಥ ಆಧಾರದಲ್ಲಿ ನಾನು ಈ ಬಜೆಟನ್ನು ಅತ್ಯಂತ ಪ್ರೀತಿಯಿಂದ ನಾನು ಸ್ವಾಗತ ಮಾಡಿದ್ದೆ. ಸ್ವಚ್ಛ ಭಾರತ್ ಯೋಜನೆ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಈ ಸ್ವಚ್ಛ ಭಾರತ್ ಯೋಜನೆಯನ್ನು ನಾವು ಅತ್ಯಂತ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಿದರೆ, ಕಸಮುಕ್ತವಾದಂಥ ಗ್ರಾಮಗಳು ನಿರ್ಮಾಣ ಆದರೆ ಕಸಮುಕ್ತವಾದಂಥ ಪಟ್ಟಣಗಳು ನಿರ್ಮಾಣ ಆದರೆ ಅದು ಜನಜೀವನದ ಮೇಲೆ ಭಾಳ ಪರಿಣಾಮ ಬೀರ್ತಾ ಇದೆ. ಆದರೆ ಸ್ವಚ್ಛ ಭಾರತ್ ಯೋಜನೆಯ ಲೋಪದೋಷಗಳಿಂದಾಗಿ ಅದರ ಗುರಿಯನ್ನು ನಾವಿನ್ನೂ ತಲುಪಿಲ್ಲ ಅಂತ ಹೇಳಿ. ನಾನು ಬಳ್ಳಾರಿ ಜಿಲ್ಲೆ ಹೋಗ್ತಾ ಇರುವಾಗ, ಮಂತ್ರಿಯಾಗಿದ್ದೆ ನಾನು, ಹೋಗ್ತಾ ಇರುವಾಗ ರಾತ್ರಿ ಸಂಜೆ ರಸ್ತೆ ಎರಡೂ ಕಡೆಯಲ್ಲಿ ಜನ ಕೂತ್ಕೊಂಡು ನೋಡಿ ಆಶ್ಚರ್ಯಪಟ್ಟಿದ್ದೆ. ಇದು ಸುಮಾರು 12 ವರ್ಷದ ಕೆಳಗೆ. ಆದರೆ ಇವತ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ನಂತರ ಭಾರತ ದೇಶದಲ್ಲಿ 12 ಕೋಟಿ ಶೌಚಾಲಯಗಳ ನಿರ್ಮಾಣ ಆದದ್ದು, ಮೊದಲಿರೋದಕ್ಕಿಂತ 3 ಪಟ್ಟು ಜಾಸ್ತಿ. ಇವತ್ತು ನನ್ನ ಅನುಭವದ ಪ್ರಕಾರ ಸಮಸ್ಯೆಗಳೇ ಯಾವ ರೀತಿ ಆಗಿದೆ ಅಂದರೆ, ಶೌಚಾಲಯ ಇಲ್ಲದಿರುವಂಥ ಮನೆ ಇಲ್ಲ ಅನ್ನುವಂಥ ಮಟ್ಟಕ್ಕೆ ನಾವು ಇವತ್ತು ಮುಟ್ಟಿದ್ದೇವೆ. ಇದೇನು ಸಣ್ಣ ಸಾಧನೆ ಅಲ್ಲ ಅಂತ ನನಗನ್ಸ್ಬಿಡುತ್ತೆ. ಶೌಚಾಲಯ ಇಲ್ಲದಿರುವಂಥ ಮನೆ, ಮೊದಲೆಲ್ಲ ಅದನ್ನು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲದಿರುವಂಥ ಪರಿಸ್ಥಿತಿಗಳಿತ್ತು. ಅನೇಕ ಕಡೆಗಳಲ್ಲಿ ಇದರ ಅನುಷ್ಠಾನದಿಂದಾಗಿ ಜನಸಾಮಾನ್ಯರ ಸಮಸ್ಯೆಗಳಿಗೆ ಒಂದಷ್ಟು ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. 2014ರಲ್ಲಿ ನಮ್ಮ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಪ್ರಧಾನಿ ಆಗುವ ಮುಂಚೆ ಭಾರತ ದೇಶದ 18,000 ಹಳ್ಳಿಗಳಿಗೆ ವಿದ್ಯುತ್ ಇರಲಿಲ್ಲ. ಅಂದಾಜು ನನ್ನ ನೆನಪಿನ ಶಕ್ತಿ, 18,000 ಹಳ್ಳಿಗಳಿಗೆ ವಿದ್ಯುತ್ ಇರಲಿಲ್ಲ, ಮನೆಗಳಿಗೆಲ್ಲ, ಹಳ್ಳಿಗಳಿಗೆ ವಿದ್ಯುತ್ ಇರಲಿಲ್ಲ. ಈಗ ವಿದ್ಯುತ್ ಇಲ್ಲದಿರುವಂಥ ಮನೆಗಳೇ ಇಲ್ಲ ಅನ್ನುವಂಥ ಮಟ್ಟಕ್ಕೆ ಸಮಾಜ ಇವತ್ತು ಬಂದುಬಿಟ್ಟಿದೆ. 10 ವರ್ಷದಲ್ಲಿ ಮಹತ್ತರವಾದಂಥ ಬದಲಾವಣೆ ಆಗಿದೆ. ಅದಕ್ಕೆ ಅನೇಕ ಆಧಾರಗಳನ್ನು ನಾನು ಕೊಡಬಲ್ಲೆ, ನಂಗೆ ನೆನಪಿದೆ ಆಡಳಿತಾತ್ಮಕವಾದಂಥ ಅನುಭವದಲ್ಲಿ. ಮನೆಗೊಂದು ಶೌಚಾಲಯ, ಪ್ರತಿ ಮನೆಗೆ ವಿದ್ಯುತ್ತು, ಪ್ರತಿ ಮನೆಗೆ ನಳ್ಳಿಯಲ್ಲಿ ಕುಡಿಯುವ ಶುದ್ಧವಾದ ಕುಡಿಯುವ ನೀರು ಕೊಟ್ಟಿರುವಂಥದ್ದು ಕೇಂದ್ರ ಸರ್ಕಾರದ ಯಾವುದಕ್ಕೆ ಆದ್ಯತೆ ಕೊಡಬೇಕು ಅನ್ನೋದರ ಬಗ್ಗೆ ಯೋಚನೆ ಮಾಡುವಂಥ ವ್ಯವಸ್ಥೆಗಳಲ್ಲಿ ನಾವಿವತ್ತು ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳು ಅತ್ಯಂತ ಪರಿಣಾಮಕಾರಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಯೋಚನೆ. ಗ್ರಾಮ ಸಡಕ್ಕಿನ ಬಗ್ಗೆ ನಾನು ಮೊನ್ನೆ ಒಂದು ಪ್ರಗತಿ ಪರಿಶೀಲನೆ ಮಾಡಿದ್ದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 29 ರಸ್ತೆಗಳು ಗ್ರಾಮ ಸಡಕ್ ವ್ಯಾಪ್ತಿಯಲ್ಲಿ ಬರ್ತದೆ. ಇದು 19-20ರಿಂದ ಪ್ರಾರಂಭವಾಗಿ ಈವರೆಗೆ ಈ ವರ್ಷದ ಗ್ರಾಮ ಸಡಕನ್ನು ಘೋಷಣೆ ಆಗಿಲ್ಲ, ಈ ಬಾರಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಸುಮಾರು 223 ಕಿಲೋಮೀಟರ್, 22.91 ಕಿಲೋಮೀಟರ್ ದೂರ ಈ ಗ್ರಾಮ ಸಡಕ್ ಆವರಿಸಿದೆ. 179 ಕೋಟಿ ರೂಪಾಯಿಯನ್ನು ಚಿಕ್ಕಮಗಳೂರು ಜಿಲ್ಲೆಗೆ ಬಿಡುಗಡೆಗೊಳಿಸಲಾಗಿದೆ. ಇದರಲ್ಲಿ 14 ಬ್ರಿಡ್ಜ್ಗಳು ಸೇರಿರ್ತದೆ. ಈ 14ರಲ್ಲಿ 13 ಬ್ರಿಡ್ಜ್ಗಳ ಕೆಲಸ ಮುಗಿದಿದೆ. ಕಳಸದ ಕೋಳು ಮನೆ 6 ಕೋಟಿ ರೂಪಾಯಿದು 50% ಕೆಲಸ ಆಗಿದೆ. ನಾನು ಅದನ್ನು ಸ್ಥಳ ಪರಿಶೀಲನೆಗೆ ಹೋಗ್ತಾ ಇದ್ದೇನೆ. ಒಟ್ಟಾರೆ ಉಳಿದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಪ್ರಗತಿಯಾಗಿದೆ. ಈ ಸಾರಿ ಮತ್ತೆ 4ನೇ ಹಂತದಲ್ಲಿ ಕೊಡ್ತೇನೆ ಅಂತೇಳಿ ಕೇಂದ್ರ ಸರ್ಕಾರ ಹೇಳಿದೆ. ನಮ್ಮ ಹಲವಾರು ಕಾರ್ಯಕ್ರಮಗಳನ್ನು ಅಲ್ಲಿ ತೆಗೆದುಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಭಾವನೆ ಇದೆ.